ನಾವು ಇತ್ತೀಚೆಗೆ ಸುಮಾರು ಜನ, ಅಂದ್ರೆ ಒಂದು 35ಕ್ಕೂ ಹೆಚ್ಚು ಒಂದೇ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ, ಹಾಸನ್ ಡಿಸ್ಟ್ರಿಕ್ಟ್ ಅಲ್ಲಿ ಈಗ SuddenDeath ಅಂದ್ರೆ ಇದ್ದಕ್ಕಿದ್ದಾಗೆ ಅವರು ಕುಸಿದು ಬಿದ್ದು ಸತ್ತಿದ್ದಾರೆ ಅಂತ ನಾವು ಕೇಳಿದೀವಿ, ನೀವು ಮಾಧ್ಯಮಗಳಲ್ಲೆಲ್ಲ ನೋಡಿದ್ದೀರಾ. ಸೊ ಇದ್ರ ಬಗ್ಗೆ ಸುಮಾರು ಜನರು ನಮ್ಮ ಅದರ ಬಗ್ಗೆ ನಮಗೆ ಕೇಳ್ತಾ ಇದ್ರು. ಇದಲ್ಲದೆ ಎಲ್ಲದಕ್ಕಿಂತ ನಾನು ಸುಮಾರು ಈ ತರ ಕೇಸಸ್ ಮುಂಚೆನೂ ನೂರಾರು ಕೇಸಸ್ ನಾನು ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ. ಅದಲ್ಲದೆ ಇದ್ರ ಬಗ್ಗೆ ಸಂಶೋಧನೆ ಸಹ ಮಾಡಿ ಇದನ್ನ ನಾನು ಪಬ್ಲಿಷ್ ಸಹ ಮಾಡಿದ್ದೇನೆ ಜರ್ನಲ್ಗಳಲ್ಲಿ. ಸೊ ಇದರ ಅನುಗುಣವಾಗಿ ನಾನು ನಿಮಗೆ ಒಂದು ನಮ್ಮ ಫೈಂಡಿಂಗ್ಸ್ ಏನಿದೆ ಅಂದ್ರೆ, ನಾವು ಏನು ಇದರಲ್ಲಿ ನಾವು ಅಬ್ಸರ್ವ್ ಮಾಡಿದ್ವಿ, ಇದು ಯಾಕೆ ಈ ರೀತಿ ಸಾವು ಆಗ್ತಾ ಇದೆ, ಅದರ ಬಗ್ಗೆ ತಿಳಿದುಕೊಡ್ಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ನಾವು ಈ heartattack ಅಂತ ನಾವೇನು ಹೇಳ್ತೇವೆ, ಇದು ಏನು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಅವನಿಗೆ BP ಇತ್ತು, ಬ್ಲಡ್ ನಲ್ಲಿ ಜಾಸ್ತಿ ಫ್ಯಾಟ್ ಇತ್ತು, ಇಲ್ಲ ತುಂಬಾ ದಪ್ಪ ಆಗಿದ್ದಾನೆ, ಸಿಗರೆಟ್ ಸೇತಿದ್ದ, ಜಾಸ್ತಿ ಕುಡಿತಾ ಇದ್ದ, ಸೊ ಈ ರೀತಿ ಕಾಯಿಲೆಗಳು, ಶುಗರ್ ಕಾಯಿಲೆ ಇತ್ತು, ಇದೆಲ್ಲ ಕಾಯಿಲೆಗಳಿಂದ ಆಧಾರವಾಗಿ ಆಗಿರ್ತಕ್ಕಂಥ heartattack ಬೇರೆ. ಅದು ಯೂಶಲಿ 60-70 ವರ್ಷಗಳ ನಂತರ ಕಾಣಿಸ್ಕೊಳ್ತಕ್ಕಂಥ ಹೃದಯ ಸಂಬಂಧಪಟ್ಟಂತ ಕಾಯಿಲೆಗಳು. ಇದಕ್ಕೆ ಅಲ್ಲದೆ ಈಗ ನಾವು ಏನ್ ನೋಡ್ತಾ ಇದೀವಿ, ಈ ಸಣ್ಣ ಹುಡುಗರಲ್ಲಿ ಅವರು ಇದಕ್ಕಿದ್ದಂಗೆ ಕುಸಿದ್ ಬಿದ್ದು ಸಾಯ್ತಾರೆ. ಸೊ ಇದಕ್ಕೆ ಕಾರಣಗಳು ಇದೆ. ಇದು ಏನಂದ್ರೆ ಗೊತ್ತಿಲ್ಲದೆ ಇರೋದಂತಲ್ಲ. ಈಗ ನಮ್ಮಂತ ವೈದ್ಯರಿಗೆ ನಾವು ಈ ತರ ಇದೇ ನಿಟ್ಟಿನಲ್ಲಿ ಇಷ್ಟು ಸಹ ಸಂಶೋಧನೆ ಮಾಡಿ ಬೇಕಾದಷ್ಟು ಕೇಸು ಇದೇ ತರ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಅದರಲ್ಲಿ ನಾವು ಏನ್ ನೋಡಿದೀವಿ ಅದರ ಆಧಾರವಾಗಿ ಮತ್ತೆ ಈಗಿರ್ತಕ್ಕಂಥ ಸಂಶೋಧನೆ ಯಾವ ನಿಟ್ಟಿನಲ್ಲಿ ನಡೀತಾ ಇದೆ, ಇದಕ್ಕೆ ಕಾರಣ ಏನು, ಅದನ್ನ ತಿಳ್ಕೊಳ್ಳಿಸ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಇದು ನಾನು ಮೊದಲೇ ಹೇಳಿದಾಗೆ ಆ ಕಾರಣಗಳಿಂದ ಬರ್ತಕ್ಕಂಥ heartattack ಬೇರೆ, ಅಲ್ಲದೆ ಎರಡು ಮುಖ್ಯ ಕಾರಣಗಳು ವೈದ್ಯರಲ್ಲೂ ಇದರ ಬಗ್ಗೆ ಜಾಸ್ತಿ ತಿಳುವಳಿಕೆ ಕಮ್ಮಿಯಾಗಿದೆ, ಅಲ್ಲದೆ ಸುಮಾರು ಜನಕ್ಕೆ ಇದ್ರ ಬಗ್ಗೆ ಅರಿವೂ ಇಲ್ಲ. ಆ ಎರಡು ವಿಷಯಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಈ ನ್ಯಾನೋ ಪ್ಲಾಸ್ಟಿಕ್ ಮತ್ತೆ Microplastics ಅಂದ್ರೆ ನಾವು ತಿನ್ನ ಆಹಾರದಲ್ಲಿ ಈ ಪ್ಲಾಸ್ಟಿಕ್ ಅಂಶಗಳು, ಪ್ಲಾಸ್ಟಿಕ್ ಕಣಗಳು ಅದು ಸೇರ್ಕೊಂಡು ರಕ್ತನಾಳಗಳ ಮೇಲೆ ಪ್ರಭಾವ ಬೀರಿ ಇದರಿಂದ ಹೃದಯ ಸಂಬಂಧಪಟ್ಟ ಕಾಯಿಲೆಗಳು ಜಾಸ್ತಿ ಆಗಿ ಅದರಿಂದ ಸಡನ್ heartattack ಕಾಣಿಸ್ಕೊಳ್ಳುತ್ತೆ ಅಂತ ಸಂಶೋಧನೆಯೂ ನೋಡಿದೆ. ಇದ್ರ ಬಗ್ಗೆ ಈ ನಿಟ್ಟಿನಲ್ಲಿ ನಾನು ಸಂಶೋಧನೆ ಮಾಡ್ತಾ ಇದ್ದೀನಿ. ಸೊ ಹೇಗೆ ಅಂದ್ರೆ ಈ ಮೈಕ್ರೋಪ್ಲಾಸ್ಟಿಕ್ ನ್ಯಾನೋಪ್ಲಾಸ್ಟಿಕ್ ಅಂದ್ರೆ ಏನು? ಈ ನ್ಯಾನೋಪ್ಲಾಸ್ಟಿಕ್ ಅಂದ್ರೆ ನೋಡಿ, ಇದರ size it will be less than 1 nanometer. ಅದೇ Microplastics ಇದು 1ರಿಂದ 5 1 ನ್ಯಾನೋಮೀಟರ್ಗಿಂತ 5 ಮಿಲಿಮೀಟರ್ಸ್ ಅಂದ್ರೆ ನೋಡಿ, less than 1 nano millimetre ಅಂದ್ರೆ ಇದ್ರದ್ದು ಏನು ಎಷ್ಟು ಚಿಕ್ಕದಾಗಿರುತ್ತೆ ಅಂದ್ರೆ ರಕ್ತನಾಳಗಳಲ್ಲಿ ಹೋಗುತ್ತೆ, ಮತ್ತೆ ಕಣಗಳ ಮಧ್ಯೆ ಹೋಗುತ್ತೆ. ಅಂದ್ರೆ it will get transferred inside the cells. So ಇದರಿಂದ ಏನಾಗುತ್ತೆ, ರಕ್ತ ಕಣಗಳಲ್ಲಿ ಹೋಗೋದು, ರಕ್ತ ಕಣಗಳಲ್ಲಿ ಹೋದಾಗ ರಕ್ತ ಕಣಗಳೇನಿದೆ ಅದರ ಸುತ್ತ ಇದು ಸೇರ್ಕೊಂಡು ಈ ಆಮ್ಲಜನಕ ಏನು ಎಕ್ಸ್ಚೇಂಜ್, ಆಕ್ಸಿಜನ್ ಎಕ್ಸ್ಚೇಂಜ್ ಏನಿದೆ ಅದು ಇಂಟರ್ಫಿಯರ್ ಆಗುತ್ತೆ. That means hypoxic damage start ಆಗುತ್ತೆ. ಇದರಿಂದ SuddenDeath, heartattack ಆಗುತ್ತೆ. That is number 1. ಎರಡನೇದು, ಈ ಕಣಗಳಲ್ಲಿ, ಸೆಲ್ಸ್ ನಲ್ಲಿ interference in the metabolic process ಅಂತೀವಿ. ಅದರಿಂದ ಏನಾಗುತ್ತೆ, ಆ ಟಿಶ್ಯೂ ಮತ್ತೆ ಆರ್ಗನ್ ಡ್ಯಾಮೇಜ್ ಆಗುತ್ತೆ. ಕಣ್ಣಿನ ಇರ್ಬೋದು, ಕಿಡ್ನಿ ಇರ್ಬೋದು, ಲಂಗ್ಸ್ ಇರ್ಬೋದು, ಹಾರ್ಟ್ ಇರ್ಬೋದು, ಮೆದುಳು ಇರ್ಬೋದು, ಇಲ್ಲೆಲ್ಲ ಡ್ಯಾಮೇಜ್ ಆಗಿ ಅದರಿಂದ ಆಗಿರ್ತಕ್ಕಂಥ ಸ್ಟ್ರೋಕ್ ಇರ್ಬೋದು, ಇಲ್ಲ ವಿಷನ್ಗೆ ಅಂದ್ರೆ ನಮ್ಮ ದೃಷ್ಟಿಗೆ ಏನಾದ್ರೂ ತೊಂದರೆ ಆಗ್ಬೋದು, ಇಲ್ಲ ಹೃದಯದಲ್ಲಿ ಇದಕ್ಕೆ ಅಫೆಕ್ಟ್ ಆದ್ರೆ ಅದು heartattack ಆಗ್ಬೋದು. ಈ ರೀತಿ ಇದು ಅಲ್ಲದೆ ನೋಡಿ, ಈ ಪ್ಲಾಸ್ಟಿಕ್ ಅಂಶ ಏನಿದೆ ರಕ್ತನಾಳಗಳಲ್ಲಿ, ನಮ್ಗೆ ಯೂಶಲಿ ಒಂದ್ಸಲಿ ಏನಾದರೂ ಬ್ಯಾಕ್ಟೀರಿಯಾನೋ ವೈರಸ್ಸೋ ಇನ್ಫೆಕ್ಷನ್ ಆದ್ರೆ, ಆ ಇನ್ಫೆಕ್ಷನ್ ಆದಾಗ ಅದರಲ್ಲಿ ನಾವು ಇನ್ಫ್ಲಮೇಟರಿ ಮೀಡಿಯೇಟರ್ಸ್ ಅಂತೀವಿ. ಇಂಟರ್ಲ್ಯೂಕಿನ್, ಪ್ರೋಸ್ಟೋಗ್ಲಾಂಡಿನ್, ಥ್ರೋಂಬಾಕ್ಸಿನ್, ಪ್ಲಾಟಿಲಿಟಿಕ್ ಆಕ್ಟ್, ಅಂದ್ರೆ this are all the inflammatory mediators. ಇದು ರಿಲೀಸ್ ಆಗುತ್ತೆ. ಅಂದ್ರೆ ಆ ಒಂದು ಇನ್ಫೆಕ್ಷನ್ಗೆ ನಮ್ಮ ಬಾಡಿ ಯಾವ ರೀತಿ ಸ್ಪಂದನೆ ಮಾಡಬೇಕು ಅದು ಆಗ್ತಾ ಇರುತ್ತೆ. ಬಟ್ ಈ ಪ್ಲಾಸ್ಟಿಕ್ ಅಂಶ ಯಾವುದೇ ಬ್ಯಾಕ್ಟೀರಿಯಾ ಇಲ್ಲ, ವೈರಸ್ ಇನ್ಫೆಕ್ಷನ್ ಇಲ್ದಿದ್ರು ಈ ಪ್ಲಾಸ್ಟಿಕ್ ಅಂಶ ಈ ತರ ಇನ್ಫ್ಲಮೇಟರಿ ಮೀಡಿಯೇಟರ್ಸ್ ಅದು ರಿಲೀಸ್ ಆಗ್ತಾ ಹೋಗುತ್ತೆ. ಇದರಿಂದನೂ ಸಹ ನಮ್ಮ ರಕ್ತನಾಳಗಳಿಗೆ ಡ್ಯಾಮೇಜ್ ಆಗಿ ಅದರಿಂದನೂ ಸಹ ಈ ಒಂದು heartattack ಸಂಭವಿಸಕ್ ಸಾಧ್ಯತೆ ಇದೆ. ಸೊ ಇವೆಲ್ಲ ಅಂಶಗಳು ಈ ಪ್ಲಾಸ್ಟಿಕ್ ಹೇಗ್ ಸೇರುತ್ತೆ ನೋಡಿ, ನಾವು ತಿನ್ನೋ ಆಹಾರ, ಈ ಮಾಂಸ ಇರ್ಬೋದು, ಮೊಟ್ಟೆ ಇರ್ಬೋದು, ಹಾಲು ಇರ್ಬೋದು, ಮೀನ್ ಇರ್ಬೋದು, ಇಲ್ಲ ಕುಡಿಯೋ ನೀರು. ನೋಡಿ, ಒಂದು ಪ್ಲಾಸ್ಟಿಕ್ ಬಾಟಲ್ ನಲ್ಲಿ you will be surprise, ಇದರಲ್ಲಿ ನಿಯರ್ಲಿ ಅರೌಂಡ್ 2.5 ಲಕ್ಷ ನ್ಯಾನೋ ಪಾರ್ಟಿಕಲ್ ಪ್ಲಾಸ್ಟಿಕ್ ಪಾರ್ಟಿಕಲ್ ಇರುತ್ತೆ. ಯೂಶಲಿ ಪ್ಲಾಸ್ಟಿಕ್ ಬಾಟಲ್ ಇರ್ತಕ್ಕಂಥ ಪ್ಲಾಸ್ಟಿಕ್ಕಿನ ಹೆಸರು ಪೆಟ್ ಪ್ಲಾಸ್ಟಿಕ್ಸ್ ಅಂತೀವಿ ನಾವು. ಇನ್ನೊಂದು ಪಾಲಿಥೀನ್ ಪ್ಲಾಸ್ಟಿಕ್ ಅಂತೀವಿ. ಈ ಪ್ಲಾಸ್ಟಿಕ್ ಬ್ಯಾಗ್ಸ್ ನೋಡಿ ನೋಡಿ, ಅದಕ್ಕೆ ನಾವು ಪಾಲಿಥೀನ್ ಬ್ಯಾಗ್ ಅಂತ ಹೇಳೋದು. ಇನ್ನೊಂದು ಪಾಲಿಸ್ಟೆರೀನ್ ಅಂತೀವಿ ನಾವು. ಪಾಲಿಸ್ಟೆರೀನ್ ಅಂದ್ರೆ ಅದೇ ನೀವು ಈ ಪ್ಲಾಸ್ಟಿಕ್ ಮೌಲ್ಡ್ಸ್ ಬರುತ್ತೆ ಅಂದ್ರೆ, ಯಾವುದು ನೀವು ಆಹಾರದ ಬಾಕ್ಸ್ ನಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ ಇರುತ್ತೆ ನೋಡಿ, ಅದಕ್ಕೆ ಪಾಲಿಸ್ಟೆರೀನ್ ಪ್ಲಾಸ್ಟಿಕ್ಸ್ ಅಂತೀವಿ ನಾವು. ಇದನ್ನೆಲ್ಲ ಒಮ್ಮೆ ಹೀಟ್ ಮತ್ತೆ ಯಾವ್ದಾದ್ರು ಬಿಸಿ ಪದಾರ್ಥ ಇದರಲ್ಲಿ ತಾಗಿದಾಗ the plastic will be liberated and that will be converted to nanoplastics and microplastics. ಅದು ನಮ್ಮ ದೇಹದೊಳಗೆ ಸೇರ್ಕೊಂಡು ಇಷ್ಟೆಲ್ಲ ಡ್ಯಾಮೇಜ್ ಮಾಡಿ ಒಬ್ಬ ಮನುಷ್ಯನಿಗೆ ಹಠಾತ್ ಆಗಿ ಹೃದಯ ಸ್ತಂಭನ ಆಗೋದು, ಹಠಾತ್ ಆಗಿ ಸಾವು ಸಂಭವಿಸೋದು ಸಾಧ್ಯತೆಗಳು ಇದೆ ಅಂತ ಸಂಶೋಧನೆಯಿಂದ ರುಜುವಾತಾಗಿದೆ. ಸೊ ಇಲ್ಲಿ ಸಾವು ಸಂಭವಿಸಿದ ಆಸನದಲ್ಲಿ ಇದು ಒಂದು ಕಾರಣ ಇರ್ಬೋದು ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಪಡಿಸ್ತೇನೆ. ಎರಡನೇ ಕಾರಣ ಏನು? ಎರಡನೇ ಕಾರಣ ಇದು ಒಂದು ತುಂಬಾ important things, the genetic variations. Genetic variations ಅಂದ್ರೆ ನಮ್ಮ ನೋಡಿ, ನಮ್ಮ ಜೆನೆಟಿಕ್ಸ್ ಏನಿದೆ ಅಂದ್ರೆ ನಮ್ಮ ಜೀನ್ಸ್ ಅಂತ ಏನಿದೆ ಎಲ್ಲ ಒಂದು ಕೆಲಸಕ್ಕೂ ನಮ್ಮ ಬಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ಆಕ್ಟಿವಿಟೀಸ್ಗೂ ಆ ಜೀನ್ಸೇ ಮೂಲ ಕಾರಣ. ಅಂದ್ರೆ ನಮ್ಮ ಹೃದಯದಲ್ಲಿ ಏನಿದೆ, ಈ ಹೃದಯ ಬಡಿತ ಏನಿದೆ, ಮತ್ತೆ ಹೃದಯ ಬಡಿತದಲ್ಲಿ ಅಲ್ಲಿರ್ತಕ್ಕಂಥದ್ದು ನೋಡಿ, ಆರ್ಟೀರಿಯಲ್ ಏಟ್ರಿಯಲ್ ಎಕ್ಸ್ಪ್ಯಾನ್ಷನ್ ಆಗ್ಲಿ, ಇಲ್ಲ ವೆಂಟ್ರಿಕ್ಯುಲರ್ ಎಕ್ಸ್ಪ್ಯಾನ್ಷನ್ ಆಗ್ಲಿ, ಇಲ್ಲ ಕಾಂಟ್ರಾಕ್ಷನ್ ಆಗ್ಲಿ, ಅಂದ್ರೆ ಹೃದಯ ಬಡಿತವೆಲ್ಲ ಇದೆಲ್ಲ ಆಧಾರ ಆಗಿರೋದು ಈ ಒಂದು ಎಲೆಕ್ಟ್ರಿಕಲ್ ಇಂಪಲ್ಸಸ್. ಅಂದ್ರೆ ಅಲ್ಲಿ ಒಂದು ಎಲೆಕ್ಟ್ರಿಕ್ ಕರೆಂಟ್ ಜನರೇಟ್ ಆಗಿ ಇದರಿಂದ ಹೃದಯ ಯಾವ ರೀತಿ ಬಡಿಬೇಕು, ಎಷ್ಟು ಪ್ರಮಾಣದಲ್ಲಿ ಬಡಿಬೇಕು, ಎಷ್ಟು ಡ್ಯೂರೇಷನ್ ಅಲ್ಲಿ ಅಂದ್ರೆ ಎಷ್ಟು ಟೈಮ್ ನಲ್ಲಿ ಅದು ಬಡಿತ ಆಗ್ಬೇಕು, ಇದನ್ನೆಲ್ಲ ನಿರ್ಧಾರ ಮಾಡೋದು ಈ ಒಂದು ಎಲೆಕ್ಟ್ರಿಕಲ್ ಇಂಪಲ್ಸಸ್. ಅದಕ್ಕೆ ಮೂಲ ಕಾರಣ ಈ ಸೋಡಿಯಂ ಪೊಟ್ಯಾಷಿಯಂ ಅಯಾನ್ ಎಕ್ಸ್ಚೇಂಜ್ ಅಂತೀವಿ ನಾವು ಆ cellular level at the heart. So ಈ ಸೆಲ್ಯುಲರ್ ಲೆವೆಲ್ ಅಲ್ಲಿ ಸೋಡಿಯಂ ಅಂಡ್ ಕ್ಯಾಲ್ಸಿಯಂ ಮತ್ತೆ ಪೊಟ್ಯಾಷಿಯಂ ಅಯಾನ್ ಎಕ್ಸ್ಚೇಂಜ್ ಅಂತ ಏನಿದೆ, ಇದು ಜೀನ್ಸ್ ನಿರ್ಧಾರ ಮಾಡುತ್ತೆ. ಸೊ ಅದರಿಂದ ನಾವು ನೋಡಿ ಈಗ ನಮ್ಮ ಫೆಮಿಲಿಯಲ್ ಅಂದ್ರೆ ಮಾನೋಜೆನಿಕ್ ಡಿಸಾರ್ಡರ್ಸ್ ಅಂತೀವಿ. ಅಂದ್ರೆ ಇದು ಫೆಮಿಲಿಯಲ್ ಅಂದ್ರೆ ತಂದೆ ತಾತ ಇವ್ರಿಗೆಲ್ಲ ಇರ್ತಕ್ಕಂಥ ಒಂದು ಕಾಯಿಲೆ ಅದು ಮಕ್ಕಳಿಗೆ ಬಂದಿರುತ್ತೆ. ಸೊ ಇದ್ರ ಯೂಶಲಿ ಕಾಯಿಲೆ ಯಾವ್ದಂದ್ರೆ this long QT syndrome ಅಂತ, long QT syndrome ಅಂತೀವಿ, ಶಾರ್ಟ್ ಕ್ಯೂಟಿ ಸಿಂಡ್ರೋಮ್ ಅಂತೀವಿ, ಬ್ರುಗ್ಯಾಡಾ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅಂಡ್ ಮತ್ತೆ this arrhythmogenic polymorphic ventricular tachycardia ಅಂತ ಹೇಳ್ತೀವಿ. ಇದು ಒಂದು ಅಂದ್ರೆ this is a known familial monogenic disorders. ಇದು ಈ ತರ ಒಂದು ಇದಲ್ಲದೆ ಈ ಒಂದು ಕ್ಯಾಲ್ಸಿಯಂ ಮತ್ತೆ ಪೊಟ್ಯಾಷಿಯಂ ಅಯಾನ್ ಎಕ್ಸ್ಚೇಂಜ್ ಏನು ಒಂದು ಜೀನ್ ನಿರ್ಧಾರ ಮಾಡುತ್ತೆ, ಈ ಜೀನ್ನಲ್ಲಿ ಮ್ಯೂಟೇಷನ್ಸ್ ಈ ಒಂದು ನಾಲ್ಕು ನಾನು ಏನಿದೆ ಹೃದಯ ಸಂಬಂಧಪಟ್ಟ ಜೀನ್ ಮ್ಯೂಟೇಷನ್ ಮಾನೋಜೆನಿಕ್ ಡಿಸಾರ್ಡರ್ಸ್, ಇದರಿಂದ ಸಣ್ಣ ವಯಸ್ಸಿನಲ್ಲೂ ಸಹ ಈ ರೀತಿ ಒಬ್ಬ ಮನುಷ್ಯ ತಮ್ಮ ಹೃದಯ ಸ್ತಂಭನದಿಂದ ಸಾವು ಅಪ್ಪುತ್ತಾನೆ. ಇದಕ್ಕೆ ಬೇಕಾದಷ್ಟು nearly you'll be surprise, 5% of the deaths are due to this. ಇದು ಅಲ್ಲದೆ ಏನಂದ್ರೆ ನೋಡಿ, ಈಗ ಲಾಂಗ್ ಕ್ಯೂಟಿ ಸಿಂಡ್ರೋಮ್ ಅಂತ ನಾನು ಮೊದಲೇ ಹೇಳಿದೆ. ಇದು ದೋ ಹೆರಿಡಿಟರಿ ಅಂದ್ರೆ ತಂದೆ ತಾತನಿಂದ ಮಕ್ಕಳಿಗೆ ಬಂದಿರುತ್ತೆ, ಬಟ್ ಇದು ಯೂಶಲಿ ಯಾವಾಗ ಗೊತ್ತಾಗತ್ತಂದ್ರೆ 18-20 ವರ್ಷ ಆದ ನಂತರ, 20 ವರ್ಷ. ಅದು ಏನು ಈ ಒಂದು ಆಂಟಿ ಹಿಸ್ಟಮಿನ್ಸ್ ಅಂದ್ರೆ ಅಲರ್ಜಿ ಆದಾಗ ಕೆಲವು ಮೆಡಿಸಿನ್ ತಗೊಳ್ತೀವಿ. ಈಗ ಏನು ಮೂಗ್ ಕಟ್ಕೊಳ್ತು, ಕೆಂಬಂತು, ಅದಕ್ಕೆ ಆಂಟಿ ಅಲರ್ಜಿಕ್ ಮೆಡಿಕೇಶನ್ಸ್ ಕೊಡ್ತಾರೆ, ಇಲ್ಲ ಆಂಟಿಬಯೋಟಿಕ್ಸ್ ಕೊಡ್ತಾರೆ. ಈ ಆಂಟಿಬಯೋಟಿಕ್ಸ್ ಮತ್ತು ಆಂಟಿ ಅಲರ್ಜಿಕ್ ಮೆಡಿಕೇಶನ್ ಏನಿದೆ ಅದು ಆ ಜೀನ್ ನ ಆಕ್ಟಿವೇಟ್ ಮಾಡುತ್ತೆ ದೊಡ್ಡವರಾದ ಅಂದ್ರೆ 18-20 ವರ್ಷಗಳ ನಂತರ. ಅದಕ್ಕೆ ಅದಕ್ಕೂ ಮುಂಚೆ ಗೊತ್ತೇ ಆಗೋದಿಲ್ಲ. ಸೊ ತದನಂತರ ಇದು ಸಡನ್ ಆಗಿ ಪ್ರೆಸಿಪಿಟೇಟ್ ಅಂದ್ರೆ ಸಡನ್ಲಿ ಆ ಮನುಷ್ಯ ಹೃದಯ ಸ್ತಂಭನ ಆಗಿ ಸಾಯ್ತಾರೆ. So this is another very important. ಇದೆಲ್ಲ ಕಾರಣ, ಮೂಲ ಕಾರಣ. ಈಗ ಜೀನ್ ಮ್ಯೂಟೇಷನ್ ಯಾಕಾಗತ್ತೆ? ಇದಲ್ಲದೆ ಈ ನಾಲ್ಕು ಕಾರಣಗಳೇನಿದೆ ಹೃದಯ ಸ್ತಂಭನ ಆಗ್ಲಿಕ್ಕೆ, ಇದಲ್ಲದೆ ಇನ್ನ ಕೆಲವು ಕಾರಣಗಳಿದೆ, ಅದು ಇವತ್ತವರೆಗೂ ಸಂಶೋಧನೆ ನಡೀತಾ ಇದೆ. ಅದು ಹೇಗೆ ಆಗತ್ತೆ ಅಂದ್ರೆ ಇದೇ ಜೀನ್ ನಲ್ಲಿ ಆಗಿರ್ತಕ್ಕಂಥ ಮ್ಯೂಟೇಷನ್ಸ್. ಆ ಮ್ಯೂಟೇಷನ್ಸ್ ಯಾಕಾಗತ್ತೆ ಅಂದ್ರೆ, ಒಂದು ನೋಡಿ, ಈಗ Covid ಇನ್ಫೆಕ್ಷನ್ ಬಂತು, ಇಲ್ಲ Covid ಇಲ್ಲದೆ Covid different strains of virus ಬಂತು, ಆದರೂ ಈ ಜೀನ್ ಮೇಲೆ ಪ್ರಭಾವ ಬೀರೋದು ಚಾನ್ಸಸ್ ಇದೆ. ಅಲ್ಲದೆ ಯಾವುದೇ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅದು ಜೀನ್ ಮೇಲೆ ಪ್ರಭಾವ ಬೀರುತ್ತೆ. ಇದು ಅಲ್ಲದೆ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ ಕಂಪ್ಯೂಟರ್ ಇಂದ ಆಗ್ಲಿ, ಫೋನ್ ಇಂದ ಆಗ್ಲಿ, ಇಲ್ಲ ಲೈಟ್ ಇಂದ ಆಗ್ಲಿ, ಕೆಲವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಇದೆ, ಅದರಿಂದನೂ ಜೀನ್ ಇಂದ ಮ್ಯೂಟೇಷನ್ ಆಗತ್ತೆ. ಇದಲ್ಲದೆ ಈ ನೀರಿನಲ್ಲಿ ಮತ್ತೆ ಆಹಾರದಲ್ಲಿ ಇರ್ತಕ್ಕಂಥ ಪಾಯ್ಸನ್ಸ್, ಟಾಕ್ಸಿನ್ಸ್, ಸೊ ಇದು ಅಲ್ಲದೆ ಎಕ್ಸ್ರೇ ಅಂದ್ರೆ prolong expose to X-ray radiation, ಇದನ್ನು ಸಹ ಜೀನ್ ಮ್ಯೂಟೇಷನ್ ಆಗತ್ತೆ. ಈ ಜೀನ್ ಮ್ಯೂಟೇಷನ್ ಆದಾಗ ನಾನು ಮೊದಲೇ ಹೇಳಿದಾಗೆ ಯಾವ ಎಲೆಕ್ಟ್ರಿಕಲ್ ಇಂಪಲ್ಸಸ್ ತುಂಬಾ ಇಂಪಾರ್ಟೆಂಟು ನಮ್ಮ ಹೃದಯ ಬಡಿತಕ್ಕೆ ಸಂಬಂಧಪಟ್ಟದಾಗೆ, ಸೊ ಆ ಹೃದಯ ಬಡಿತ ಸಂಬಂಧಪಟ್ಟಾಗಿರ್ತಕ್ಕಂಥ ಕೆಲವು ಜೀನ್ಸ್ ಏನಿದೆ ಅದರಲ್ಲಿ ಈ ಮ್ಯೂಟೇಷನ್ಸ್ ಆದಾಗ ಅವಾಗ ಈ ಹೃದಯ ಬಡಿತದ ಮೇಲೆ ಪ್ರಮಾಣ ಬೀರಿದಾಗ ಸಡನ್ ಆಗಿ ಹೃದಯ ಸ್ತಂಭನ ಆಗತ್ತೆ, ಇಲ್ಲ ಸಡನ್ ಆಗಿ ಹೃದಯ ಬಡಿತ ಜಾಸ್ತಿ ಆಗಿ ಆ ನಂತರ ಇಮಿಡಿಯೇಟ್ ಆಗಿ ಆ ಪರ್ಸನ್ ಸಾಯ್ತಾರೆ. ಸೊ ಇದೆರಡು ಕಾರಣಗಳು ನಾನು ಮೊದಲೇ ಹೇಳಿದಾಗೆ ಪ್ಲಾಸ್ಟಿಕ್ಸ್ ಅಂಡ್ Nanoplastics, ಅದು ರಕ್ತನಾಳಗಳು ಬ್ಲಾಕ್ ಮಾಡಿ ಅದರಿಂದ ಹೃದಯ ಸ್ತಂಭನ ಆಗಿ ಸಾಯೋದು, ಅದು ಒಂದು ಕಾರಣ. ಎರಡನೇದು ಈ ಜೆನೆಟಿಕ್ ಮ್ಯೂಟೇಷನ್ಸ್ ಏನಿದೆ, ಇಲ್ಲಿ ಬರ್ತಕ್ಕಂಥ ಪಾಯ್ಸನ್ಸು ಮತ್ತೆ ಈ ಎಕ್ಸ್ರೇ ರೇಡಿಯೇಷನ್, ಇಲ್ಲ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸು, ಮತ್ತೆ ಇಲ್ಲ ವೈರಲ್ ಇನ್ಫೆಕ್ಷನ್ಸು, ಇದರಿಂದ ಆಗಿರ್ತಕ್ಕಂಥ ಜೆನೆಟಿಕ್ ಮ್ಯೂಟೇಷನ್ಸ್. ಸೊ ಇದರಿಂದಾನು ಈ ಹೃದಯ ಈಗ ನಾವು ಏನ್ ನೋಡ್ತಾ ಇದೀವಿ, ಸಣ್ಣ ಹುಡುಗರಲ್ಲಿ ಇಲ್ಲ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಈ ಹೃದಯ ಸ್ತಂಭನೆ ಆಗಿ ಆಗಾಗ ಕುಸಿದು ಬಿದ್ದು ಸಾಯ್ತಾ ಇದಾರೆ ಅಂತ ನೀವು ಕೇಳಿದ್ರಿ. ಇದೇ ಎರಡು ಮೂಲ ಕಾರಣ. ಈ ಎರಡು ಮೂಲ ಕಾರಣ ಸಂಶೋಧನೆಯಿಂದನೂ ದೃಢಪಟ್ಟಿದೆ. ನಾನು ಇದರ ಸಂಶೋಧನೆ ಮಾಡ್ತಾ ಇದ್ದೀನಿ. ಅಲ್ಲದೆ ನಾನು ಎಷ್ಟು ಕೇಸ್ನಲ್ಲೂ ಸಹ ನೋಡಿದೀನಿ, ಆ ವ್ಯಕ್ತಿಗಳ ಹೃದಯದಲ್ಲಿ ಇಲ್ಲ ಅವರ ಬಾಡಿನಲ್ಲಿ ಅಂಗಾಂಗಗಳಲ್ಲಿ ಯಾವುದೇ ಬೇರೆ ಕಾಯಿಲೆ ಇಲ್ದಿದ್ರು ಸಡನ್ ಆಗಿ ಹೃದಯ ಸ್ತಂಭನೆ ಆಗಿರೋದು ನಾನು ನೂರಾರು ಕೇಸಲ್ಲಿ ನೋಡಿದ್ದೇನೆ. ಸೊ ಇದರಲ್ಲಿ ಸುಮಾರು ನಾನು ಮೊದಲೇ ಹೇಳಿದಾಗೆ ಜರ್ನಲ್ಸ್ ಪಬ್ಲಿಷ್ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಎಲ್ಲದಕ್ಕಿಂತ ನೀವು ತಿನ್ನ ಆಹಾರ, ನೀವು ಕುಡಿಯೋ ನೀರು, ಎಲ್ಲದಕ್ಕಿಂತ ಪ್ಲಾಸ್ಟಿಕ್ ನ ಅವಾಯ್ಡ್ ಮಾಡಿ. ನೋಡಿ, ಫಾರ್ ಎಕ್ಸಾಂಪಲ್ ನೀವೆಲ್ಲರ ತಿಂಡಿ, ಬಿರಿಯಾನಿ, ಅದು ಇದು ಇಡ್ಲಿ ಅದೆಲ್ಲ ಪಾರ್ಸೆಲ್ ಮಾಡಿದಾಗ ನೋಡಿ, ಪ್ಲಾಸ್ಟಿಕ್ ಕಂಟೈನರ್ ನಲ್ಲಿ ಕೊಡ್ತಾರೆ, ಇಲ್ಲ ಪ್ಲಾಸ್ಟಿಕ್ ಶೀಟ್ ಹಾಕ್ಬಿಟ್ಟು ಅದ್ರ ಮೇಲೆ ಆಹಾರ ಕೊಡ್ತಾರೆ. ಸೊ ಇದು most dangerous. Plastic water bottle ನ ಯೂಸ್ ಮಾಡಬೇಡಿ.
ಇಲ್ಲ ಗ್ಲಾಸ್ ವಾಟರ್ನ ಯೂಸ್ ಮಾಡಿ, ಇಲ್ಲ ಸ್ಟೀಲ್ನ ಯೂಸ್ ಮಾಡಿ. ಪ್ಲಾಸ್ಟಿಕ್ ವಾಟರ್ ಬಾಟಲ್, ಪ್ಲಾಸ್ಟಿಕ್ ಪದಾರ್ಥ ಯಾವುದೇ ಇರನ್ನ ಸಡನ್ ಆಗಿ ನಿಲ್ಸೋದು ತುಂಬಾ ಉತ್ತಮ. ಇದರಿಂದ ನಿಯರ್ಲಿ 90% ನಾವು ಡ್ಯಾಮೇಜ್ನ ತಡೆಗಟ್ಟಬಹುದು. ಸೊ that is ಇದು ವಿಡಿಯೋ ಮಾಡ್ತಾರ ಅರ್ಥ ಇಷ್ಟೇ, ಇದು ವಿಡಿಯೋ ಮಾಡ್ತಾರ ಉದ್ದೇಶ ಇಷ್ಟೇ. ನಾವು ಕೆಲವು ಇದೇನು ನಾವು ಏನ್ ನೋಡ್ತಾ ಇದ್ದೀವಿ ಹಠಾತ್ ಸಾವುಗಳು, ಇದನ್ನ ನಾವು ತಡೆಗಟ್ಟಲಿಕ್ಕೆ ಕೆಲವು ಪ್ರಿಕಾಷನ್ಸ್ ತಗೋಬಹುದು. ಲೈಫ್ ಸ್ಟೈಲ್ ಬದಲಾವಣೆ ಅಂದ್ರೆ ವೆಜಿಟೇಬಲ್ಸ್, ನಾನ್ ವೆಜ್ ಕಮ್ಮಿ ಮಾಡೋದು, ಎಣ್ಣೆ ಪದಾರ್ಥ ಕಮ್ಮಿ ಮಾಡೋದು, ಪ್ಲಾಸ್ಟಿಕ್ ಉಪಯೋಗ ಮಾಡದೇ ಇರೋದು. ಸೊ ಇದನ್ನೆಲ್ಲ ನಾವು ಮತ್ತೆ ಎಕ್ಸಸೈಸ್ ಮಾಡೋದು, ವ್ಯಾಯಾಮ ಮಾಡೋದು, ಇದನ್ನೆಲ್ಲ ನಾವು ಮಾಡ್ಕೊಂಡಿದ್ದಾಗ ಡೆಫಿನೆಟ್ಲಿ ನಾವು to certain extent definitely we can prevent such sudden deaths ಅಂತ ನಾನು ಹೇಳಲಿಕ್ಕೆ ಬರ್ತೀನಿ. Thank you.